ನಾನು ಅದನ್ನೇ ಹೇಳ್ತಾ ಇದ್ದೆ, ಸುಮಾರು ಒಂದು 20-25 ವರ್ಷಗಳಿಂದ ಪ್ರತಿ ವರ್ಷನೂ ಗೌರಿ ಹಬ್ಬಕ್ಕೆ ತಪ್ಪದೆ ರಾಮಣ್ಣನ ಮನೆಗೆ ಬಂದು ಅವರ ಆಶೀರ್ವಾದ ಪಡ್ಕೊಂಡು ಮತ್ತೆ ಅವರ ಪ್ರೀತಿಯನ್ನ ಪಡ್ಕೊಂಡು ನನ್ನ ತವರು ಮನೆಗೆ, ನಮ್ಮ ಅಣ್ಣನ ಮನೆಗೆ ಹೇಗೆ ಹೋಗ್ತಿದ್ದು ಅಲ್ಲಿ ಹಾಗೆ ಇಲ್ಲಿಗೂ ಬಂದು ಅವರ ಒಂಥರ ಹೇಗೆ ಹೇಳೋದು, ನಾನು ಅದೇ ಹೇಳ್ತಿದ್ದೆ, ಪಕ್ಕದ ರೋಡಲ್ಲಿ ಇದ್ರು ಕೂಡ ಹಬ್ಬದ ಆಚರಣೆ ದಿನ ನಾವು ಓಡ್ ಬಂದ್ಬಿಡ್ತೀವಿ, ಹಬ್ಬಕ್ಕೆ ಹೋಗ್ಬೇಕು ಹಬ್ಬಕ್ಕೆ ಹೋಗ್ಬೇಕು ಅಂತ. ಆ ಥರ ಒಂದು ಪ್ರೀತಿಯನ್ನ ರಾಮಣ್ಣ ಮತ್ತೆ ನಾಗರತ್ನ ಅತ್ತಿಗೆ ಯಾವಾಗ್ಲೂ ತೋರಿಸ್ತಿರ್ತಾರೆ ನನಗೆ. ಇವಳು ಮಗು ಇವಾಗ ಇಷ್ಟುದ್ದ ಬೆಳೆದು ನಿಂತಿದ್ದಾಳೆ, ನಮ್ಮ ಅಣ್ಣನ ಮಗಳು. ಸೊ ನನಗೆ ತುಂಬಾ ಸಂತೋಷ ಅನ್ಸುತ್ತೆ ಇಲ್ಲಿ ಬರಕ್ಕೆ.
ಮೇಡಮ್, ನಿಮ್ಗೆ ಗೊತ್ತಿರೋ ತರ ಈಗ ಕೇರಳದಲ್ಲಿ ಆಗಿರುವಂತ ಒಂದು ಹೇಮಾ ಕಮಿಟಿ ಏನಿದೆ, ಅದೇ ತರ ಕಮಿಟಿ ಬೇಕು ಅಂತ ಇಲ್ಲೂ ಕೂಡ ಮಲ್ಲೇಶ್ವರಂ ಗೆದ್ದಿರ್ತಕ್ಕಂಥದ್ದು. ಜೊತೆಗೆ ಮಹಿಳಾ ಆಯೋಗ ಕೂಡ 17 ತಾರೀಕು ವಾಣಿಜ್ಯ ಮಂಡಳಿ ಮೀಟಿಂಗ್ ಕೂಡ ಇಟ್ಕೊಂಡಿದೆ. ಸೊ ಈ ಬಗ್ಗೆ ಏನು?
ಅಂತಹ ಪ್ರಕರಣಗಳು ಕನ್ನಡ ಚಿತ್ರರಂಗದಲ್ಲಿ ನಮಗೆ ಕಂಡಂತೆ ಅಥವಾ ನನಗೆ ನನ್ನ ಗಮನಕ್ಕೆ ಬಂದ ಹಾಗೆ ಇಲ್ಲ. ಯಾಕಂತಂದ್ರೆ ಅಷ್ಟು ಹಾಳಾಗಿಲ್ಲ ಕನ್ನಡ ಚಿತ್ರರಂಗ. ಕನ್ನಡ ಚಿತ್ರರಂಗದಲ್ಲಿ ನಿಜವಾಗ್ಲೂ ಇವತ್ತಿಗೂ ಕೂಡ ಬಾಂಧವ್ಯ ಇದೆ. ತಂದೆ ತಾಯಿ ರೂಪದಲ್ಲಿ ನೋಡುವಂಥದ್ದಿದೆ, ಅಣ್ಣ ತಮ್ಮ ಅಕ್ಕ ತಂಗಿ ರೂಪದಲ್ಲಿ ನೋಡುವಂಥದ್ದಿದೆ. ಆ ಥರದ ಪ್ರಕರಣಗಳು ಕಂಡು ಬಂದಲ್ಲಿ ಖಂಡಿತವಾಗ್ಲೂ ಖಂಡಿಸ್ತೇವೆ. ಈ ಥರದ ಒಂದು ಸಮಿತಿ ಬೇಕು ಅಂತ ಕೆಲವ್ರಿಗೆ ಅನ್ಸಿದೆ, ಹೋಗಿದ್ದಾರೆ, ಅದೇನು ತಪ್ಪಿಲ್ಲ. ನಾನು ಹೇಳೋದು ಅವ್ರು ಮಾಡಿರೋದು ಅಪರಾಧ ಅಂತ ಖಂಡಿತ ಹೇಳಾರೆ. ಖಂಡಿತ ಈ ತರ ಯಾವುದೇ ಹೆಣ್ಮಕ್ಳು ಯಾವುದೇ ರಂಗದಲ್ಲಿ, ಅದು ಸಿನಿಮಾ ರಂಗ ಅಂತ ಮಾತ್ರ ಅಲ್ಲ, ಅದು ನಾವು ನೀವು ಕೆಲಸ ಮಾಡೋ ಸ್ಥಳದಲ್ಲಾದ್ರೂ ಆಗಿರ್ಬೋದು, ನಾವು ಹೆಣ್ಣು ಮಕ್ಕಳು ಹೊರಗಡೆ ಬಂದು ಕೆಲಸ ಮಾಡೋ ಸ್ಥಳದಲ್ಲಾದ್ರೂ ಆಗಿರ್ಬೋದು, ರಾಜಕೀಯ ರಂಗದಲ್ಲಾಗಿರ್ಬೋದು, ಅಥವಾ ಸಾಮಾನ್ಯ ಗೃಹಿಣಿಯರಲ್ಲಿ ಕೂಡ ಆ ತರದ ಒಂದು ಸಂದರ್ಭಗಳನ್ನ ಎದುರಿಸಬಹುದು. ಎಲ್ಲರಲ್ಲಿ ಕೂಡ ಸಮಗ್ರವಾಗಿ ಒಂದು I think ರಾಷ್ಟ್ರೀಯ ಮಹಿಳಾ ಆಯೋಗನೂ ಇದೆ, ಹಾಗೆ ರಾಜ್ಯದಲ್ಲಿ ಕೂಡ ಮಹಿಳಾ ಆಯೋಗ ಇದೆ. ಹಾಗೆ ನಮ್ಮ ಕಲಾವಿದರ ಇದರಲ್ಲಿ ಕೂಡ ನೋಡ್ಬೇಕಂದ್ರೆ ಫಿಲಂ ಚೇಂಬರ್ ಇದೆ, ನಮ್ಮ ತಾಯಿ ಸಂಸ್ಥೆ ಇದೆ. ಈ ತರದ್ದು ಎಲ್ಲರೂ ಕೂಡ ಹಿರಿಯರು ಆ ತರದ ಏನಾದ್ರೂ ಕಂಪ್ಲೇಂಟ್ಗಳನ್ನ ಕೊಟ್ರೆ ಅವ್ರು ನ್ಯಾಯ ಒದಗಿಸ್ತಾರೆ ಅನ್ನೋ ನಂಬಿಕೆ ನಮಗಿದೆ.
ಮೇಡಮ್, ಕೇವಲ ಲೈಂಗಿಕ ದೌರ್ಜನ್ಯ ಅಂತ ಅಷ್ಟೇ ಅಲ್ಲ, ಅಂದ್ರೆ ಅವರ ಪೇಮೆಂಟ್ ವಿಚಾರದಲ್ಲಿ ಆಗಿರ್ಬೋದು, ಅಥವಾ ಅವ್ರಿಗೆ ಕ್ಯಾರವನ್ ಕೊಡೋ ವಿಚಾರದಲ್ಲಿ, ಹಾಗೆ ಮೂಲಭೂತ ಸೌಕರ್ಯಗಳನ್ನ ಕೊಡೋ ವಿಚಾರದಲ್ಲೂ ಕೂಡ ಮಹಿಳೆಯರಿಗೆ ತಾರತಮ್ಯ ಆಗ್ತಾ ಇದೆ, ಸಾಕಷ್ಟು ದಬ್ಬಾಳಿಕೆಗಳು ಕೂಡ ಆಗ್ತಾ ಇದೆ ಅನ್ನುವಂಥ ಕಂಪ್ಲೇಂಟ್ ಕೂಡ ಬಂದಿದೆ.
ವೈಯಕ್ತಿಕವಾಗಿ ನನ್ನ ಕೇಳಿದ್ರೆ ಅಮ್ಮ, ನಾನು ಎಲ್ಲೂ ನೋಡಿಲ್ಲ ಅಥವಾ ನನಗಾಗಿಲ್ಲ. ಆದ್ರೆ ಆ ಥರದ್ದು ಆದ್ರೆ ಖಂಡಿತ ಧ್ವನಿ ಎತ್ತಬೇಕು. ಯಾಕಂದ್ರೆ ಮಹಿಳೆಯರು ಏನು ಸೆಕೆಂಡ್ ಪ್ರಜೆಗಳಲ್ಲ ಇಲ್ಲಿ. ಮಹಿಳೆಯರಿಗೆ ಅವ್ರದೇ ಆದ ಒಂದು ಗೌರವ ಇದೆ, ಆ ತರ ಇದೆ. ಬಟ್ ನಮ್ಗೆ ಎಲ್ಲಿಯೂ ಶೌಚಾಲಯದ ಪ್ರಾಬ್ಲಮ್ ಆಗ್ಲಿ ಅಥವಾ ನೀನ್ ಹೇಳಿದಾಗ ದಬ್ಬಾಳಿಕೆಗಳಾಗ್ಲಿ ನನ್ನ ಗಮನಕ್ಕೆ ಅಥವಾ ನನ್ನ ವೈಯಕ್ತಿಕವಾಗಿ ಆಗಿಲ್ಲ, ಆಗೋದು ಬೇಡ ದೇವರಿಗೆ. ಆದ್ರೆ ಯಾವುದೇ ಧ್ವನಿ ಎತ್ತುವರ ಧ್ವನಿಯನ್ನು ಅಡಗಿಸೋದು ಬೇಡ. ಯಾರೋ ಏನೋ ಕೇಳ್ತಿದಾರೆ ಒಳ್ಳೇದಕ್ಕೆ ಅಂದ್ರೆ ಆಗ್ಲಿ ಬಿಡಿ.
ಸೊ ಈಗ ಮಹಿಳಾ ಆಯೋಗ ಫಿಲಂ ಚೇಂಬರ್ ಜೊತೆ ಮೀಟಿಂಗ್ ಕರ್ತಿದೆ, ಆ ಮೀಟಿಂಗ್ ಅಲ್ಲಿ ನೀವು ಕೂಡ
ನನ್ನ ಕರ್ದಿಲ್ಲಮ್ಮ ಇದುವರೆಗೂ, ಕರೆದ್ರೆ ಖಂಡಿತ
ವಾಣಿಜ್ಯ ಮಂಡಳಿಯಿಂದ ನಿಮ್ಗೆ
ಕರೆ ಬಂದ್ರೆ ಖಂಡಿತ ಬರ್ತೇನೆ.
ಆ ಥರದ್ದೇನಿಲ್ಲ ಸರ್. ನಾವು ಹೆಣ್ಮಕ್ಳು ನಿಜವಾಗ್ಲೂ ಹೇಳಲ್ಲ ಸರ್, ಪಾಪ ಗಂಡ್ಮಕ್ಳು ಸರ್. ಅದನ್ನ ಮಾತ್ರ ಹೇಳಿ. ನಾವು ನಿಜವಾಗ್ಲೂ ಎಲ್ಲದರಲ್ಲೂ ಮುಂದೆ ಇದ್ದೀವಿ. ಹೆಣ್ಮಕ್ಳು ಸಾಧನೆಯಲ್ಲಿ ಮುಂದೆ ಇದ್ದೀವಿ, ಹೆಣ್ಮಕ್ಳು ಧ್ವನಿ ಎತ್ತೋದ್ರ ಮುಂದೆ ಇದ್ದೀವಿ. ಹೆಣ್ಮಕ್ಳಿಗೆ ಅನ್ಯಾಯ ಆದ್ರೆ ನಾವಿದ್ದೇವೆ ಅಂತ ನಾವೇ ಹೆಣ್ಮಕ್ಳಿಗೆ ಹೆಣ್ಮಕ್ಳೇ ಹೆಗಲು ಕೊಡುವಂತ ಕಾಲ ಇದು. ಹೆಣ್ಮಕ್ಳು ಎಲ್ಲಾ ರಂಗದಲ್ಲೂ ಸಾಧನೆ ಮಾಡಿದೀವಿ. ನನಗೆ ಅದನ್ನು ಮೀರಿ ಕೂಡ ಏನೋ ದೌರ್ಜನ್ಯ ಆಗ್ತಿದೆ ಅಂದ್ರೆ ಧ್ವನಿ ಎತ್ತೋದ್ರಲ್ಲಾಗ್ಲಿ, ಸಂಘಟನೆ ಆಗೋದ್ರಲ್ಲಾಗ್ಲಿ, ಅಥವಾ ಕಂಪ್ಲೇಂಟ್ ಕೊಡೋದ್ರಲ್ಲಾಗ್ಲಿ ತಪ್ಪೇನಿಲ್ಲ.